ಎಲ್ಲರಿಗೂ ನಮಸ್ಕಾರ. Dhruvathare YouTube channelಗೆ ಸ್ವಾಗತ. ವಿಶ್ವ chess ಚಾಂಪಿಯನ್ಶಿಪ್ನಲ್ಲಿ ಭಾರತ ಮತ್ತೊಮ್ಮೆ ಅದ್ವಿತೀಯ ಸಾಧನೆಯನ್ನ ಮಾಡಿದೆ. ಈ ಹಿಂದೆ 2007-13ರಲ್ಲಿ ಭಾರತೀಯ ಮೂಲದವರಾದಂತಹ vishwanathananand ರವರು ವಿಶ್ವ chess ಚಾಂಪಿಯನ್ಶಿಪ್ನಲ್ಲಿ ಸಾಮ್ರಾಟರಾಗಿ ಹೊರಹೊಮ್ಮಿದ್ರು. ಇದಾದ ಒಂದು ದಶಕಗಳ ನಂತರ ಭಾರತೀಯ ಮೂಲದವರಾದ ಹಾಗೂ ತಮಿಳುನಾಡು ರಾಜ್ಯದವರಾದಂತಹ ಡಿ gukesh ದೊಮ್ಮರಾಜುರವರು ವಿಶ್ವ chess champion ಪಟ್ಟವನ್ನ ಮುಡಿಗೇರಿಸಿಕೊಳ್ಳುವ ಮೂಲಕ ಎರಡನೇ ಭಾರತೀಯ chess champion ಆಗಿ ಹೊರಹೊಮ್ಮಿದ್ದಾರೆ. ಇದೀಗ ಸಿಂಗಾಪುರದ ಟೊರೆಂಟೊ ನಗರದಲ್ಲಿ ನಡೆದಂತಹ ವಿಶ್ವ chess ಚಾಂಪಿಯನ್ಶಿಪ್ 2024ರ ಸರಣಿಯಲ್ಲಿ ಭಾರತದ 18ರ ಹರೆಯದ ಡಿ gukesh ಚೀನಾದ ಡಿಂಗ್ ಲಿರೆನ್ ಅವರನ್ನ ಸೋಲಿಸುವ ಮೂಲಕ ವಿಶ್ವ champion ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿದ್ದಾರೆ. ಈ ಮೂಲಕ vishwanathananand ರವರ ನಂತರ ಪ್ರತಿಷ್ಠಿತ ಪ್ರಶಸ್ತಿಯನ್ನು ಗೆದ್ದಂತಹ ಎರಡನೆಯ ಭಾರತೀಯ ಅನ್ನುವಂತಹ ಹೆಗ್ಗಳಿಕೆಗೂ ಕೂಡ ಪಾತ್ರರಾಗಿದ್ದಾರೆ. ಅಷ್ಟಕ್ಕೂ ಸಿಂಗಾಪುರದ ರೆಸಾರ್ಟ್ ವರ್ಲ್ಡ್ ಸ್ಯಾಂಟೋಸಾದಲ್ಲಿ ಈಕ್ವೇರಿಯಸ್ ಹೋಟೆಲ್ನಲ್ಲಿ ನಡೆದಂತಹ 2024ರ ವಿಶ್ವ chess ಚಾಂಪಿಯನ್ಶಿಪ್ನ ಕೊನೆಯ ಹಾಗೂ 14ನೇ ಗೇಮ್ನ ಗೆಲ್ಲುವ ಮೂಲಕ ಈ ಒಂದು ಸಾಧನೆಯನ್ನ ಮಾಡಿದ ವಿಶ್ವದ ಅತ್ಯಂತ ಕಿರಿಯ chess ಆಟಗಾರ ಅಂತಾನೆ ಹೇಳ್ಬೋದು ಇವರನ್ನ. ಈತ 18 ವರ್ಷದ ಗ್ರ್ಯಾಂಡ್ ಮಾಸ್ಟರ್ ಡಿ gukesh ವಿಶ್ವ chess ಚಾಂಪಿಯನ್ಶಿಪ್ನಲ್ಲಿ ಇತಿಹಾಸವನ್ನು ಸೃಷ್ಟಿಸಿದ್ದಾರೆ. ಈ ರೋಚಕ ಹಣಾಹಣಿಯಲ್ಲಿ ಕಳೆದ ಬಾರಿ champion ಆದಂತ, ಅಂದ್ರೆ 2023ರ champion ಆದಂತಹ ಚೀನಾದ ಡಿಂಗ್ ಲಿರೆನ್ ರವರಿಗೆ ಚೆಕ್ಮೇಟ್ ನೀಡುವ ಮೂಲಕ gukesh ಅವರು vishwanathananand ನಂತರ ವಿಶ್ವ chess champion ಗೆದ್ದ ಎರಡನೇ ಭಾರತೀಯ ಅಂತ ಹೇಳಿ ಕರೆಸ್ಕೊಂಡಿದ್ದಾರೆ. ಇದು ನಿಜಕ್ಕೂ ಕೂಡ ಇಡೀ ಭಾರತೀಯರಲ್ಲಿ ಸಂತಸವನ್ನು ಮೂಡಿಸಿದ ಕ್ಷಣ. ಇಲ್ಲಿ 14 ಸುತ್ತುಗಳ ರೋಚಕ ಹಣಾಹಣಿಯಲ್ಲಿ ಈ gukesh ರವರು ಗೆದ್ದಿರ್ತಾರೆ. 15 ದಿನಗಳ ಕಾಲ ನಡೆದಂತಹ ಈ ವಿಶ್ವ chess ಪಂದ್ಯಾವಳಿಯಲ್ಲಿ ಉಭಯ ಆಟಗಾರರು ಕೂಡ ಪ್ರಬಲ ಪೈಪೋಟಿಯನ್ನ ನೀಡಿದ್ದಾರೆ. ಹೀಗಾಗಿ ಇದಕ್ಕೂ ಮುನ್ನ ಆಡಿದ 13 ಸುತ್ತುಗಳಲ್ಲಿ ಇಬ್ಬರು ತಲಾ 2 ಪಂದ್ಯಗಳನ್ನ ಗೆದ್ದಿರ್ತಾರೆ. ಚೀನಾ ಮೂಲದ ಲೆರೆನ್ ಆಗಿರ್ಬೋದು ಅಥವಾ ಭಾರತೀಯ ಮೂಲದ gukesh ರವರಾಗಿರ್ಬೋದು, ತಲಾ 2 ಮ್ಯಾಚ್ಗಳನ್ನ ಗೆದ್ದಿರ್ತಾರೆ. ಹಾಗೂ 9 ಪಂದ್ಯಗಳಲ್ಲಿ ಡ್ರಾನ ಸಮಬಲರಾಗಿ ಡ್ರಾನ ಮಾಡ್ಕೊಂಡಿರ್ತಾರೆ. ಆದ್ದರಿಂದ ಇಬ್ಬರ ಬಳಿಯೂ ಕೂಡ 6.5, 6.5 ಅಂಕಗಳಿರುತ್ತೆ. ನಂತರ ಇದು ಈ ರೀತಿ ಪರಿಸ್ಥಿತಿ ಇದ್ದಂತ ಕಾರಣ ನಿರ್ಣಾಯಕ ಒಂದು ಪಂದ್ಯ ಏನಿತ್ತು, 14ನೇ ಸುತ್ತೇನಿತ್ತು, ಇದು ನಿಜಕ್ಕೂ ಕೂಡ ಒಂದು ಇಂಪಾರ್ಟೆಂಟ್ ಹಾಗೂ ರೋಚಕ ಪಂದ್ಯವಾಗಿತ್ತು. ಈ ಪಂದ್ಯ ಏನಾದ್ರೂ ಡ್ರಾ ಆಗಿದ್ರೆ ಇಬ್ರು ಕೂಡ 7 ಅಂಕಗಳನ್ನ ತಗೊಂಡು ಟೈ ಬ್ರೇಕರ್ ಮೂಲಕ ನಿರ್ಧಾರವನ್ನ ತೆಗೆದುಕೊಳ್ಬೇಕಿತ್ತು. ಆದ್ರೆ ಆ ಅವಕಾಶವನ್ನ ನೀಡದಂತಹ gukesh ರವರು ಅಂತಿಮವಾಗಿ 7.5 ಮತ್ತೆ 6.5 ಅಂಕಗಳ ಅಂತರದಿಂದ ಪ್ರಶಸ್ತಿಯನ್ನ ತಮ್ಮ ಪಾಲು ಮಾಡಿಕೊಂಡಿದ್ದಾರೆ ಭಾರತೀಯ gukesh ದೊಮ್ಮರಾಜುರವರು. ಇದೀಗ ಈ gukesh ಯಾರು, ಯಾವ ರೀತಿ ಈತ ಇತಿಹಾಸವನ್ನ ಸೃಷ್ಟಿಸಿದ್ದಾನೆ ಅಂತ ನೋಡೋದಾದ್ರೆ, ಈತ ಇಡೀ ವಿಶ್ವದ ಅತ್ಯಂತ ಕಿರಿಯ ಆಟಗಾರ ಅಂತ ಹೇಳ್ಬೋದು. ತಮ್ಮ 18ನೇ ವಯಸ್ಸಿಗೆ ವಿಶ್ವ ಶ್ರೇಷ್ಠ chess champion ಆಗಿ ಹೊರಹೊಮ್ಮಿದ್ದಾರೆ. ಈ ಒಂದು ಪ್ರಶಸ್ತಿಯನ್ನ ಜಯಿಸುವ ಮೂಲಕ ಈ ಸಾಧನೆ ಮಾಡಿದಂತಹ ಅತ್ಯಂತ ಕಿರಿಯ ಎಂಬ ದಾಖಲೆಯನ್ನು ಕೂಡ gukesh ಇದೀಗ ನಿರ್ಮಿಸಿದ್ದಾರೆ. ಇವರಿಗೂ ಮುನ್ನ russia ದ ಗ್ಯಾರಿ ಕ್ಯಾಸ್ಪರೋವ್ ಅವರು 1985ರಲ್ಲೇ ಅನಾಟೋಲಿ ಕಾರ್ಪೋವ್ ಅವರನ್ನು ಸೋಲಿಸುವ ಮೂಲಕ ಕೇವಲ 22ನೇ ವಯಸ್ಸಿನಲ್ಲೇ ಈ ಒಂದು ವಿಶ್ವ chess champion ಗೆಲ್ಲುವ ಮೂಲಕ ಈ ಸಾಧನೆಯನ್ನ ಮಾಡಿದ ಅತ್ಯಂತ ಕಿರಿಯ ಅನಿಸ್ಕೊಂಡಿದ್ರು ಗ್ಯಾರಿ ಕ್ಯಾಸ್ಪರೋವ್. ಆದ್ರೆ ಇದೀಗ ಅವರ ಸಾಧನೆಯನ್ನ ಬ್ರೇಕ್ ಮಾಡಿದ್ದಾರೆ. ಅಂದ್ರೆ ಗ್ಯಾರಿ ಕ್ಯಾಸ್ಪರೋವ್ ರಷ್ಯನ್ ಆಟಗಾರ ಏನಿದ್ದಾರೆ ಅವರ ಒಂದು ದಾಖಲೆಯನ್ನ ಮುರಿಯುವುದರ ಮೂಲಕ gukesh ಅವರು 18ನೇ ವಯಸ್ಸಿನ ಅತ್ಯಂತ ಕಿರಿಯ ಆಟಗಾರ ಅಂತ ಹೇಳಿ ದಾಖಲೆಯನ್ನ ನಿರ್ಮಿಸಿದ್ದಾರೆ. ಈತನಿಗೆ ಇದೀಗ 18 ವರ್ಷ 8 ತಿಂಗಳು 14 ದಿನಗಳ ಅಷ್ಟೇ ಕಳೆದಿರೋದ್ರಿಂದ ಈತ ಇದೀಗ ವಿಶ್ವದ ಅತ್ಯಂತ ಕಿರಿಯ chess ಆಟಗಾರ. ಹೀಗೆ gukesh ದೊಮ್ಮರಾಜುರವರ ಹಿನ್ನೆಲೆ ಅಥವಾ ಅವರ ಫ್ಯಾಮಿಲಿ ಹಿಸ್ಟ್ರಿ ನೋಡೋದಾದ್ರೆ, gukesh ರವರು ತಮಿಳುನಾಡು ಮೂಲದವರು ಅಂತ ಹೇಳಿದ್ದೆ ಈಗಾಗಲೇ. ಇವರು 4ನೇ ತರಗತಿಯಲ್ಲೇ ಅವರ ವಿದ್ಯಾಭ್ಯಾಸವನ್ನು ಮುಂದುವರಿಸಿದ್ರು. ಆದ್ರೆ ಅದಕ್ಕಿಂತ ಹೆಚ್ಚಾಗಿ ಅವರು chess ಆಟದ ಕಡೆಗೆ ಒಲವನ್ನ ತೋರಿರ್ತಾರೆ. ಇವರ ತಂದೆ ರಜನಿಕಾಂತ್ ENT surgeon ಆಗಿರ್ತಾರೆ. ಇವರು ತಮ್ಮ ಮಗನಿಗೆ chess ಆಯ್ಕೆ ಏನಿತ್ತು ಅದರಲ್ಲಿ ಬಹಳ ಆಸಕ್ತಿ ಇರೋ ಕಾರಣ ಅದರಲ್ಲೇ ಆತನನ್ನ ಬೆಂಬಲಿಸ್ತಾರೆ. ಹಾಗೆ ಅವರ ತಾಯಿ ಆಗಿರುವಂತಹ ಏನು ಅವರು ಮೈಕ್ರೋಬಯಾಲಜಿಸ್ಟ್ ಆಗಿ ಕೆಲಸವನ್ನ ಮಾಡ್ತಿರ್ತಾರೆ. ಅವರು ಕೂಡ ತನ್ನ ಮಗನ ಆಸೆಗಳಿಗೆ ನೀರೆರಿತಾರೆ, ಪೋಷಿಸ್ತಾರೆ. ಇದೇ ರೀತಿ ಆತ ತನ್ನ 11ನೇ ವಯಸ್ಸಿನಲ್ಲೇ ಅವನು champion ಆಗಿರ್ತಾರೆ gukesh ರವರು. ಇದೀಗ 18ನೇ ವಯಸ್ಸಿನೇ ಭಾರತೀಯ ಮೂಲದವರಾದಂತಹ gukesh ಅವರು ಇಡೀ ವಿಶ್ವದ ಚಾಂಪಿಯನ್ಶಿಪ್ ಅನ್ನ ಮುಡಿಗೇರಿಸಿಕೊಂಡಿದ್ದಾರೆ. ಇದು ನಿಜಕ್ಕೂ ಕೂಡ ನಮ್ಮ ಒಂದು ವಲಯದಲ್ಲಿ ಹಾಗೂ ವಿಶ್ವ ಮಟ್ಟದಲ್ಲಿ ಒಂದು ದೊಡ್ಡ ಹೆಸರನ್ನ ತಂದುಕೊಟ್ಟಿದೆ ಅಂತ ಹೇಳ್ಬೋದು. ಯಾಕಂದ್ರೆ ನಾವು ಭಾರತೀಯರು ಹೆಚ್ಚಾಗಿ ಏನು ಕ್ರಿಕೆಟ್ ಆಟಗಳನ್ನ ಬೆಂಬಲಿಸ್ತಾ ಇದ್ರು. ಹೊರ ಜಗತ್ತಿನಲ್ಲೂ ಕೂಡ, ಅಂದ್ರೆ ಬೇರೆ ಬೇರೆ ರಾಜ್ಯ ದೇಶಗಳಲ್ಲೂ ಕೂಡ ಕ್ರಿಕೆಟಿಗೆ ಭಾರತೀಯರನ್ನ ಹೆಸರುವಾಸಿಯಾಗಿ ಮಾಡಿದ್ರು. ಇದೀಗ chess ಮತ್ತೊಮ್ಮೆ ಎರಡನೇ ಬಾರಿಗೆ ಸಾಧನೆಯನ್ನ ಮಾಡಿರೋದು ನಿಜ ಕೂಡ ಅದ್ವಿತೀಯ ಅಂತಾನೆ ಹೇಳ್ಬೋದು. ಇವರು ಈ ಒಂದು ಸಾಧನೆಯನ್ನ ಮಾಡೋದಕ್ಕೆ ಹೆಚ್ಚು ಶ್ರಮವನ್ನ ವಹಿಸಿದ್ದಾರೆ. ಅವರು ವಿಶ್ವಶ್ರೇಷ್ಠ ಏನು ಕೋಚ್ಗಳ ಮೂಲಕ ಅವರು ಕೋಚನ್ನ ಪಡ್ಕೊಂಡಿರ್ತಾರೆ, ಅಂದ್ರೆ ಟ್ರೈನಿಂಗ್ ಅನ್ನ ಪಡ್ಕೊಂಡಿರ್ತಾರೆ. ಸ್ವತಃ vishwanathananand ರವರೇ ಈ gukesh ರವರಿಗೆ ಟ್ರೈನಿಂಗ್ ಅನ್ನ ಕೊಟ್ಟಿರ್ತಾರೆ. ಇದೀಗ ಅಲ್ಟಿಮೇಟ್ ಆಗಿ ಇವರು ಚಾಂಪಿಯನ್ಶಿಪ್ ಅನ್ನ ಗೆದ್ದಿರೋದು ನಿಜಕ್ಕೂ ಕೂಡ ಸಂತಸವನ್ನ ತಂದುಕೊಟ್ಟಿದೆ ಅಂತ ಹೇಳ್ಬೋದು. ಅದು ಕೂಡ ಅತ್ಯಂತ ಚಿಕ್ಕ ವಯಸ್ಸಿಗೆ ಈ ಒಂದು ಸಾಧನೆಯನ್ನ ಮಾಡಿದ್ದಾರೆ. chess ಅನ್ನ ಪ್ರತಿ 2 ವರ್ಷಗಳಿಗೊಮ್ಮೆ ಅಂದ್ರೆ ಈವನ್ ಇಯರ್ ನಲ್ಲಿ ಆಯೋಜಿಸಲಾಗುತ್ತೆ. ಈಗ 2020 ಮತ್ತು 2022ರಲ್ಲಿ ಆಯೋಜಿಸಬೇಕಾಗಿತ್ತು. ಆದ್ರೆ ಕೋವಿಡ್ ಇದ್ದಂತ ಕಾರಣ 21 ಮತ್ತು 23ರಲ್ಲಿ, 2021 ಮತ್ತು 23ರಲ್ಲಿ ಆಯೋಜನೆ ಮಾಡಲಾಗಿತ್ತು. 2023ರಲ್ಲಿ ಚೀನಾದ ಡಿಂಗ್ ಲಿರೇನ್ ಅವರು ವಿಶ್ವ chess champion ಆಗಿದ್ರು. ಅದಾದ ನಂತರ ಇದೀಗ 2024ನೇ ಸಾಲಿನಲ್ಲಿ gukesh ದೊಮ್ಮರಾಜುರವರು ಈ ಒಂದು ಸಾಧನೆಯನ್ನ ಮಾಡಿದಂತಹ ಎರಡನೇ ಭಾರತೀಯ ಅಂತ ಹೇಳಿಸ್ಕೊಂಡಿದ್ದಾರೆ. ನಿಜಕ್ಕೂ ಈ ಒಂದು ಇವರ ಆಟ ವೈಖರಿ ಹಾಗೂ ಇವರು ಗೆದ್ದಿರುವಂತದ್ದು ಎಷ್ಟೋ ಜನಕ್ಕೆ ಅಸಮಾಧಾನ ಆಗಿದೆ. ನಮ್ಮ ಮಿತ್ರ ರಾಷ್ಟ್ರವಾದಂತಹ ರಷ್ಯಾದವರು ಕೂಡ ಇವರ ಒಂದು ಆಟವನ್ನ ಹಾಗೂ ಇವರ ಗೆಲುವನ್ನ ಮೋಸದಾಟ ಅಂತ ಹೇಳಿ ಬಿಂಬಿಸಿದ್ದಾರೆ. ಯಾಕಂತಂದ್ರೆ ಎಲ್ಲಾ ಹಂತದಲ್ಲೂ ಡ್ರಾ ಆಗ್ತಿದ್ದಂತ ಪಂದ್ಯ ಕೊನೆಯ ಹಂತದಲ್ಲಿ ಒಂದು ರಾಂಗ್ ಮೂವ್ ನಿಂದಾಗಿ ಇವರು ಡಿಂಗ್ ಲಿರೇನ್ ಏನಿದ್ದಾರೆ ಅವರ ರಾಂಗ್ ಮೂವ್, ಅವರ ರಾಂಗ್ ಡಿಸಿಷನ್ ನಿಂದ ಒಂದು ಆಟವ ಕೈ ತಪ್ಪುತ್ತೆ. ಇದನ್ನ ರಷ್ಯನ್ ಆಟಗಾರರು, ವಿಶ್ವಶ್ರೇಷ್ಠ ರಷ್ಯನ್ chess ಆಟಗಾರರು ಹೀಗಳ್ದಿದ್ದಾರೆ. ಇವರ ಗೆಲುವನ್ನ ಅಂದ್ರೆ gukesh ಗೆಲುವನ್ನ ಅವಮಾನಿಸಿದ್ದಾರೆ. ಇವರು ಬೇಕಂತಲೇನೆ ಚೀನಾದ ಆಟಗಾರ ಸೋತಿದ್ದಾರೆ, ಭಾರತಕ್ಕೆ ಆಟವನ್ನು ಬಿಟ್ಟುಕೊಟ್ಟಿದ್ದಾರೆ ಅಂತ ಹೇಳಿ ಹೇಳಿದ್ದಾರೆ. ಇದು ನಿಜಕ್ಕೂ ಕೂಡ ಅಸಮಾಧಾನ. ಯಾವುದೇ ಒಬ್ಬ ಕ್ರೀಡಾಪಟು ಕೂಡ ಯಾವ ಒಂದು ಮಟ್ಟದಲ್ಲೂ ಕೂಡ ಆತ ಗೆಲುವನ್ನ ಕೈ ಚೆಲ್ಲಲ್ಲ, ತನ್ನ ದೇಶವನ್ನ ಬಿಟ್ಟುಕೊಡುವಂತ ಕೆಲಸ ಮಾಡಲ್ಲ. ಆದ್ರೆ ಈ ಒಂದು ಆಪಾದನೆಯನ್ನ ಭಾರತ ಮೂಲದ ಈ gukesh ಮೇಲೆ ಹೇರ್ತಾ ಇರೋದು ಅಥವಾ ನಮ್ಮ ಭಾರತದ ಮೇಲೆ ಹೇರ್ತಾ ಇರೋದು ನಿಜಕ್ಕೂ ಕೂಡ ಅವಮಾನೀಯ ಮತ್ತು ಅಪಮಾನೀಯ ಅಂತ ಹೇಳ್ಬೋದು. ಯಾರು ಏನೇ ಹೇಳಿ ಬೇರೆ ಅಮೆರಿಕ ಆಗಿರ್ಬೋದು ಅಥವಾ ಚೀನಾ ಆಗಿರ್ಬೋದು, ಬೇರೆ ಎಲ್ಲ ದೇಶವೂ ಕೂಡ ಭಾರತದ ಈ ಒಂದು ಸಾಧನೆಯನ್ನ ಶ್ಲಾಘಿಸ್ತಿದೆ ಅಂತ ಹೇಳ್ಬೋದು. ನಮ್ಮ ಮಿತ್ರ ರಾಷ್ಟ್ರವಾದಂತಹ russia ಹೊಟ್ಟೆ ಉರಿಯಿಂದನೋ ಹೊಟ್ಟೆ ಕಿಚ್ಚಿನಿಂದನೋ ಅಥವಾ ತಮಗೆ ಈ ಗೆಲುವು ಸಾಧ್ಯ ಆಗ್ಲಿಲ್ಲ ಅನ್ನೋ ಕಾರಣಕ್ಕೂ ಈ ಒಂದು ಮಾತುಗಳನ್ನ ಆಡ್ತಾ ಇರ್ಬೋದು. ಆದ್ರೆ ನಿಜಕ್ಕೂ ಕೂಡ ಸ್ಪೋರ್ಟ್ಸ್ ಏನು ಇಂಟೆನ್ಷನ್ ಇಂದ ಹಾಗೆ ಗೆಲುವು ಸಾಧಿಸ್ಬೇಕು, ದೇಶಕ್ಕೆ ಹೆಸರು ತಂದು ಕೊಡ್ಬೇಕು ಅಂತ ಹೇಳಿ ಆಟಗಾರ gukesh ಅವರು ಆಟವನ್ನ ಆಡಿದ್ದಾರೆ. ಹಾಗೂ ಇದೀಗ ತಮ್ಮ ತಾಯ್ನಾಡಿಗೆ, ನಮ್ಮ ಭಾರತಕ್ಕೆ ಒಂದು ಹೆಮ್ಮೆಯನ್ನ ತಂದುಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾರು ಏನೇ ಹೇಳಿ ನಿಮ್ಮ ಸಾಧನೆಯನ್ನ ನಾವು ಶ್ಲಾಘಿಸ್ತೇವೆ. ಯಾಕಂದ್ರೆ ಪ್ರತಿಯೊಬ್ಬ ಆಟಗಾರನಿಗೂ ಅವನ ಆಟದ ಮೇಲೆ ನಂಬಿಕೆ ಇದ್ದೇ ಇರುತ್ತೆ. ಯಾರು ಕೂಡ ಬೇಕಂತಲೇ ಬೇರೆ ಅಥವಾ ಆಪೋಸಿಟ್ ಕ್ಯಾಂಡಿಡೇಟ್ಗೆ ಆಟವನ್ನ ಬಿಟ್ಟು ಕೊಡಲ್ಲ. ನಾವು ಇವರ ಆಟವನ್ನ ಶ್ಲಾಘಿಸೋಣ. ಹಾಗೆ gukesh ರವರಿಗೆ ಫ್ಯೂಚರ್ಗೆ ಒಳ್ಳೇದಾಗ್ಲಿ. ಈಗಾಗಲೇ ಈತ 11 ಕೋಟಿಯನ್ನ ಈ ಒಂದು ಪಂದ್ಯದ ಮೂಲಕ ಗಳಿಸಿದ್ದಾರೆ. ಇಷ್ಟು ಚಿಕ್ಕ ವಯಸ್ಸಿಗೆ, ಏನು 18 ವಯಸ್ಸಿಗೆ 20 ಕೋಟಿಯಷ್ಟು ಆಸ್ತಿಯನ್ನ ಸಂಪಾದನೆ ಮಾಡಿದ್ದಾರೆ. ಇದರ ನಿಜಕ್ಕೂ ಇವರ ಸಾಧನೆ ಅಂತಾನೆ ಹೇಳ್ಬೋದು. ಮುಂದಿನ ಇವರ ಜೀವನಕ್ಕೆ ಒಳ್ಳೆಯದಾಗ್ಲಿ ಅಂತ ಶುಭ ಹಾರೈಸೋಣ. ಹಾಗೆ ಮತ್ತೆ ಬರುವಂತಹ ಎಲ್ಲಾ ಚಾಂಪಿಯನ್ಶಿಪ್ ಟ್ರೋಫಿಗಳನ್ನ ಭಾರತವೇ ಪಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು. Dhruvathare YouTube channel subscribe ಮಾಡ್ಕೊಳ್ಳಿ.